ದೇವನಹಳ್ಳಿ ತಾಲೂಕು ಬಿಜೆಪಿ ಮಂಡಲ ಕಚೇರಿಯಲ್ಲಿ ಬಿಎಲ್ಎ ಟೂಗಳ ಸಭೆ ಹಾಗೂ ಫೆಬ್ರವರಿ ಎಂಟರಂದು ನಡೆಯುವ ಜೀ ರಾಮ್ ಜೀ ಯೋಜನೆಯ ಕುರಿತು ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಇನ್ನು ಸಭೆಯಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಪ್ರತಿದಿನ ಮೂರು ಮಹಾಶಕ್ತಿ ಕೇಂದ್ರಗಳಲ್ಲಿ ಸಭೆ ನಡೆಸಿ ರಾಜ್ಯ, ಜಿಲ್ಲಾ, ತಾಲೂಕು ಹಾಗೂ ಜಿಲ್ಲಾ ಹೋಬಳಿ ಮಟ್ಟಗಳಲ್ಲಿ ಸೂಚಿಸಿದ ಕೆಲಸವನ್ನ ಆಗಿಂದಾಗ್ಗೆ ಪೂರೈಸಿ ಸಹಕರಿಸಿ ತಾಲೂಕಿನಲ್ಲಿ ಬಿಜೆಪಿ ಬಲಿಷ್ಠವಾಗಿದೆ, ಅದನ್ನು ಇನ್ನಷ್ಟು ಬಲಿಷ್ಠ ಮಾಡಲು ನಾಯಕರೊಂದಿಗೆ ಕೈಜೋಡಿಸಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಜಗದೀಶ್ ಮಾತನಾಡಿ, ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಕಾರ್ಯಕರ್ತರು ಸನ್ನದ್ಧರಾಗಿ ಜಿರಾಮ್ಜಿ ಬಗ್ಗೆ ವಿರೋಧ ಪಕ್ಷ ಇಲ್ಲಸಲ್ಲದನ್ನ ಹೇಳಿ ಸಾರ್ವಜನಿಕರಿಗೆ ದಾರಿ ತಪ್ಪಿಸುತ್ತಿದ್ದಾರೆ. ಅದರ ಬಗ್ಗೆ ಸರಿಯಾದ ಮಾಹಿತಿ ನೀಡಬೇಕು. ಭಾರತ ಸರ್ಕಾರ ಜನಸಾಮಾನ್ಯರಿಗೆ ನೀಡುತ್ತಿರುವ ಸೌಲಭ್ಯದ ಬಗ್ಗೆ ತಿಳಿಸಿಕೊಡಬೇಕು ಎಂದು ತಿಳಿಸಿದರು.
ಯಾಕಂದ್ರೆ ಇಲ್ಲೇ ನಾವು ಕರೆದಿದ್ದೀವಿ. ದೇವನಹಳ್ಳಿ ಟೌನ್ ಯಾವಾಗ ನೀವು ಸಭೆ ಕರಿಬೋದು, ಯಾವಾಗ ಇದನ್ನ ಪದಾಧಿಕಾರಿಗಳ ದೇವನಹಳ್ಳಿ ಟೌನಿನ ಪದಾಧಿಕಾರಿಗಳು ಎಲ್ಲ ಆಗ್ಬಿಡ್ಬೇಕು. ಅದೊಂದು ಪದಾಧಿಕಾರಿಗಳಿಗೆ ಟೈಮ್ಗೆ ನಾವೆಲ್ಲರೂ ಬರ್ತೀವಿ. ಹಂಗಾಗಿ ನಿಮಗೂ ಸಮಸ್ಯೆ ಆಗೋದು ಬೇಡ. ಅಲ್ಲಿ ಯಾರ್ಯಾರು ರಾಜ್ಯ, ಜಿಲ್ಲೆ ಜಿಲ್ಲೆ ಯಾರಿದ್ದಾರೆ, ರಾಜ್ಯಕ್ಕೆ ಯಾರಿದ್ದಾರೆ, ಅದ್ರದ್ದು ಕೂಡ ನಮಗೆ ಪಟ್ಟಿ ಕೇಳಿದ್ದಾರೆ. ಯಾರ್ಯಾರು ಜಿಲ್ಲೆಗೆ ಪದಾಧಿಕಾರಿಗಳಿದ್ದಾರೆ, ರಾಜ್ಯ ಪದಾಧಿಕಾರಿಗಳಿದ್ದಾರೆ ಅಂತ ಅವರೆಲ್ಲ ಒಳಗೊಂಡು ನೀವೊಂದು ಡೇಟ್ ಹೇಳಿದ್ರೆ ನಾವು ಮೂರು ಮೂರು ಎರಡು ದಿವಸ ಮಾಡ್ಬೇಕಂತ ಈಗಾಗಲೇ ನಿರ್ಣಯ ಮಾಡಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ, ಸಂಜೆ ನಾಲ್ಕು ಗಂಟೆಗೆ ಮೂರು ಮೂರು ಹೋಬಳಿಯಲ್ಲಿ ಅಂದ್ರೆ ಮೂರು ಮಹಾಶಕ್ತಿ ಕೇಂದ್ರದಲ್ಲಿ ಒಂದೊಂದು ದಿವಸ ಮುಗಿಸೋದಂತದ್ದು. ತಾವು ಇವತ್ತು ಏಳು ಜನದಲ್ಲಿ ಆ ಈಗ ಇದ್ರದ್ದು ಮಾತ್ರ ಬಿಜ್ವಾರ್ದು ನಮ್ಮ ಜಗದೀಶ್ ಅಣ್ಣನು ಮತ್ತೆ ಅವರು ಟೈಮ್ ಹೇಳ್ತಾರೆ. ಇನ್ನು ಆರು ಜನ ಇದ್ದೀರಾ, ನೀವು ಹೇಳಿದ್ರೆ ಆ ಟೈಮ್ಗೆ ನಾವಂತೂ ಬರಕ್ ರೆಡಿ ಇದೀವಿ. ಅದೊಂದು ನೋಟ್ ಮಾಡ್ಕೊಂಡ್ಬಿಡೋಣ. ದೇವನಹಳ್ಳಿ ಟೌನ್ದು ಅಧ್ಯಕ್ಷಗಳಿಗೆ, ಹೋಬಳಿ ಅಧ್ಯಕ್ಷರಿಗೆ ದಯವಿಟ್ಟು ಮನವಿ. ಜಿಲ್ಲೆಯಿಂದ ಏನು ಬರ್ತಾ ಇದೆ, ರಾಜ್ಯದಿಂದ ಏನ್ ಬರ್ತಾ ಇದೆ, ತಾಲೂಕಿಂದ ಏನ್ ಬರ್ತಾ ಇದೆ, ತಾಲೂಕು ಕೋರ್ ಕಮಿಟಿ ಏನ್ ಹೇಳ್ತಾರೆ, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಏನ್ ಹೇಳ್ತಾರೆ, ದಯವಿಟ್ಟು ನೀವು ಅದಕ್ಕೆ ಎಲ್ಲಾ ಹೋಬಳಿ ಅಧ್ಯಕ್ಷರು ಜನರಲ್ ಆಗಿ ಹೇಳ್ತಾ ಇರೋದು, ಯಾರೋ ಒಬ್ಬರನ್ನ ಹೇಳ್ತಾ ಇಲ್ಲ. ತಾವು ಆ ಟೈಮಿಂಗ್ಸ್ ನ ಫಾಲೋ ಮಾಡ್ಬೇಕಾಗಿದೆ. ಯಾರೋ ಒಬ್ಬ ವ್ಯಕ್ತಿ ಇನ್ನೊಬ್ರು ಯಾರೋ ನಾಳೆ ಮಾಡೋಣ ನಾಡಿದ್ದು ಮಾಡೋಣ ಹಂಗೆ ಮುಂದೂಡೋಕ್ಕಾಗಲ್ಲ. ಇವತ್ತು ಎಂಟನೇ ತಾರೀಕು ಕೋರ್ ಕಮಿಟಿ ಮಾಡ್ಬೇಕು ಅಂತ ಜಿಲ್ಲೆಗೆ ರಾಜ್ಯದಿಂದ ಆದೇಶ ಮಾಡಿದ್ರೆ ಅವ್ರು ಯಾರು ಬರ್ಲಿ ಬಿಡ್ಲಿ, ಅವ್ರ ಆ ಟೈಮ್ ಮಾಡೇಬೇಕಾಗ್ತೈತೆ. ಅದನ್ನ ಮುಂದಕ್ಕೆ ಹಾಕೋದು ಇನ್ನ ಮುಂದೂಡೋದು ಆ ತರ ಆಗೋದಿಲ್ಲ. ಏನಣ್ಣ, ದೇವನಹಳ್ಳಿ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಬಂದಿರೋದೇ ಆ ತರ. ನಾ ಈ ರಾಜ್ಯದಿಂದ ಏನ್ ಬರ್ತದೆ, ಈಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾಧ್ಯಕ್ಷರು ನಮ್ಗೆ ಹೇಳ್ತಾರೆ ಇಂಥ ಡೇಟಲ್ಲಿ ನಮ್ಗೆ ಇಷ್ಟೆಲ್ಲ ಡಾಟಾ ಬೇಕು ಅಂತ. ನಾವು ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರುಗಳು ಆ ಯಾರು ಕೂಡ ನಾಳೆ ಮಾಡೋಣ, ಇನ್ನೂ ಲೇಟಾಗಿ ಮಾಡೋಣ, ಇವ್ರು ಯಾರೋ ಬಂದಿಲ್ಲ, ಅವ್ರು ಯಾರೋ ಬಂದಿಲ್ಲ, ಅದನ್ನ ಯಾರು ನಾನು ಹೇಳೋದು ಜನರಲ್ ಆಗಿ ಎಲ್ಲಾನು ಏಳು ಜನ ಹೇಳ್ತಾ ಇರೋದು, ಯಾರು ಆ ತರ ಮಾಡೋದು ಬೇಡ.
ಕೆಲಸ ಮಾಡಿರೋದ್ರಿಂದ ನಾನು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಂತೆ ಏನು ಈಗ ನಮ್ಮ ವಿರೋಧ ಪಕ್ಷ ನಾಯಕರುಗಳು ಏನು ಈ ಜಿ ರಾಮ್ಜಿ ಎಂಬಂತೆ ಏನದು ಇವಾಗ ಅವರು ಅದರ ಬಗ್ಗೆ ಕೆಟ್ಟ ಸಂದೇಶವನ್ನು ವಿರುದ್ಧವಾಗಿ ಏನು ಮಾತಾಡ್ ಮಾತನಾಡ್ತಾ ಇದ್ದಾರೆ, ಅದರ ವಿಚಾರವಾಗಿ ಸ್ವಲ್ಪ ಮಾತಾಡಬೇ ಮಾತನಾಡಲು ನಾನು ಈಗ ನಮ್ಮ ಪ್ರಧಾನ ಕಾರ್ಯದರ್ಶಿ ಹತ್ರ ಹೇಳ್ತಾ ಇದ್ದೆ. ಅದೇ ರೀತಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ಏನು ಮೊದಲು ಕೊಟ್ಟಂಥ ಕಾಂಗ್ರೆಸ್ ಸರ್ಕಾರ ಈ ನೂರು ದಿನ ಕೆಲಸವನ್ನು ಕೊಡ್ತಾ ಇತ್ತು ಬಡ ಬಡವರಿಗೆ. ಈಗ ನಮ್ಮ ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಜಿಯವರು ನೂರ ನಲವತ್ನಾಲ್ಕು ದಿನ ಕೂಲಿಯನ್ನು ಕೊಡುವಂಥ ಕೆಲಸವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೂರ ಎಪ್ಪತ್ತೈದು ರೂಪಾಯಿ ಏನು ದಿನಕ್ಕೆ ಕೂಲಿ ಕೊಡ್ತಾಯಿದ್ರು, ಅದನ್ನು ಮುನ್ನೂರ ಎಪ್ಪತ್ತೈದು ಅದನ್ನು ಏರಿಕೆ ಮಾಡಿದ್ದಾರೆ. ಮತ್ತು ಪಂಚಾಯತಿಗಳಲ್ಲಿ ಏನು ಅವ್ಯವಹಾರಗಳು ನಡೀತಾ ಇತ್ತು, ಈ ಕೂಲಿ ಕಾರ್ಮಿಕರಿಗೆ ಬರ್ತಾರಂಥ ಕಾಸುಗಳನ್ನ ಈ ಕೆಲವರು ಕಾಂಟ್ರಾಕ್ಟರ್ಗೆ ಏನು ಸಪ್ಲೈ ಬಿಲ್ ಅಂತ ಬರ್ತಾ ಇತ್ತು, ಅದು ಇವ್ರಿಗೆ ಗೊತ್ತಿಲ್ದರೇ ಸಪ್ಲೈಯರ್ಸು ಮತ್ತು ಈ ಅಧಿಕಾರಿಗಳು ಶಾಮೀಲಾಗಿ ಅದನ್ನೆಲ್ಲ ಏನು ರಫ್ತಾಯಿಸ್ತಾ ಇದ್ರು. ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಬಡವರಿಗೆ ಹೆಚ್ಚಿನ ದಿನ ಕೂಲಿಯನ್ನು ಕೊಡುವಂಥ ಕೆಲಸ ಮಾಡಿದರೆ ಇದು ಒಳ್ಳೆ ಬಡವರಿಗೆ ಕೊಟ್ಟಂಥ ಒಳ್ಳೆ ಕೊಡುಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾವೆಲ್ಲರೂ ಕೂಡ ನಾವು ತಾಲೂಕಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ಅದನ್ನು ಎಲ್ಲರಿಗೂ ಕೂಡ ಹೇಳಿ ಅವ್ರಿಗೆ ಅರಿವು ಮೂಡಿಸ್ಬೇಕು. ಸುಮ್ಮನೆ ನಾವು ಭಾರತ ಸರ್ಕಾರ ಏನು ಮಾಡ್ತಿದೆ ಆ ಕೆಲಸಗಳನ್ನ ಬರೀ ನಾವು ಮಾತ್ರ ತಿಳ್ಕೊಂಡು ನಾವು ಸುಮ್ಮನೆ ಇದ್ರೆ ಆಗಲ್ಲ. ಈಗ ನಮ್ಮ ರೆವೆನ್ಯೂವ್ರು ಆಗಲೇ ಹೇಳ್ತಾ ಇದ್ರು, ಲಿಸ್ಟ್ ನೋಡಿಕೊಂಡು ನಮ್ಮಲ್ಲಿ ಜಿಲ್ಲಾ ಪಂಚಾಯತಿಗೆ ಯಾರಿಲ್ಲ ಬಿಡ್ರಿ, ತಾಲೂಕ್ ಪಂಚಾಯತಿಗೆ ಯಾರಿಲ್ಲ ಬಿಡ್ರಿ ಅಂತ. ಅದು ಇನ್ನು ಮುಂದೆ ಅದು ಆ ಬಾಯಲ್ಲಿ ಬರ್ದು ಬರಲೇಬಾರ್ದು. ಅದು ಬರಬಾರ್ದಂದ್ರೆ ನಮ್ಗೇನು ನೂತನ ಪದಾಧಿಕಾರಿಗಳು ಏನು ಅಧಿಕಾರವನ್ನು ಕೊಟ್ಟವ್ರೆ ಎಲ್ಲರೂ ಕೂಡ ಹೆಚ್ಚಿನ ಜವಾಬ್ದಾರಿ ತಗೊಂಡು ನಮ್ಮ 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 ಭಾಗದಲ್ಲಿ, ನಮ್ಮ ಊರುಗಳಲ್ಲಿ, ನಮ್ಮ ಪಂಚಾಯತಿಗಳಲ್ಲಿ, ನಮ್ಮ ಹೋಬಳಿಗಳಲ್ಲಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಕೂಡ ತಾವೆಲ್ಲ ಮಾಡಬೇಕಾಗ್ತದೆ.
ವರದಿ ಅಕ್ಷಯ್ ವಿ ದೇವನಹಳ್ಳಿ.
MENDU NEWS NETWORK, ಸತ್ಯದ ಕನ್ನಡಿ.